Hi, welcome back my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಇವತ್ತಿನ ಟಾಪಿಕ್ ಏನಂದರೆ, ಕೆಲವೊಬ್ಬರಿಗೆ ನಾವು ಇಷ್ಟ ಆಗ್ತಾ ಇರಲ್ಲ ಮತ್ತು ನಮ್ಮನ್ನು ಯಾರೂ ಇಷ್ಟಪಡ್ತಾ ಇರಲ್ಲ ಅಂತ ತುಂಬಾ ಫೀಲ್ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಒಂದು 5 ಟಿಪ್ಸ್ನ ಹೇಳ್ತೀನಿ. ತುಂಬಾ ಟಿಪ್ಸ್ ಇದೆ, ಅದರಲ್ಲಿ ನಾನೊಂದು ಫೈನ ಫೈಂಡ್ ಔಟ್ ಮಾಡಿ ಹೇಳ್ತಾ ಇದ್ದೀನಿ. ಯಾರಿಗೆಲ್ಲ ನಾನು ಕೊಟ್ಟಿರೋ 5 ಟಿಪ್ಸು ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮೊದಲನೇದಾಗಿ ನಾವು ಆರೋಗ್ಯವಾಗಿರಬೇಕು. ಇವಾಗ ನಾವು ಆರೋಗ್ಯವಾಗಿದ್ದಷ್ಟು ನಮ್ಮ ಜೊತೆ ಚೆನ್ನಾಗಿರ್ತಾರೆ. ಇವಾಗ ನಮ್ಗೆ ಏನಾದರೂ ಪ್ರಾಬ್ಲಮ್ ಇದೆ, ಅಕಸ್ಮಾತ್ ಕಾಯಿಲೆ ಇದೆ ಅಂತ ಗೊತ್ತಾದರೆ ಯಾರೂ ನಮ್ಮ ಪಕ್ಕ ಬರೋದಿಲ್ಲ. ಅಯ್ಯೋ ಅವ್ರಿಗೇನೋ ಕಾಯಿಲೆ ಇದೆ ಅಂತ ಹೇಳಿ ಯಾರೂ ನಮ್ಮ ಹತ್ರ ಬರ್ತಾ ಇರಲ್ಲ, ಮತ್ತು ನಮ್ಮನ್ನು ಯಾರೂ ಇಷ್ಟ ಕೂಡ ಪಡ್ತಾ ಇರಲ್ಲ, ನಮ್ಮಿಂದ ಡಿಸ್ಟೆನ್ಸ್ ಮೇಂಟೈನ್ ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ಫಸ್ಟು ನಮ್ಮ ಆರೋಗ್ಯನ ನಾವು ಚೆನ್ನಾಗಿಟ್ಕೋಬೇಕು. ಮತ್ತು ಟೈಮ್ ಟು ಟೈಮ್ ಊಟ ತಿಂಡಿ ಮಾಡಿಕೊಂಡು ನಾವು ಫಿಟ್ಟಾಗಿದ್ದರೆ ನಮ್ಮನ್ನು ಇಷ್ಟಪಡ್ತಾರೆ. ಯಾಕಂದರೆ ದುಡಿಯೋದೇ ಊಟಕ್ಕೋಸ್ಕರ. ಆ ಊಟನೇ ಬಿಟ್ಟು ದುಡಿಯೋದ್ರಿಂದ ನಮ್ಮ ಹೆಲ್ತು ಹಾಳು. ನಾವು ನೋಡೋರ್ ಕಣ್ಣಿಗೆ ಇಲ್ಲ ಸಣ್ಣ ಆದರೆ ನೋಡೋಕ್ಕೂ ಚೆನ್ನಾಗಿ ಕಾಣಲ್ಲ, ಇಲ್ಲ ದಪ್ಪ ಆದ್ರೂ ನೋಡೋಕೆ ಚೆನ್ನಾಗಲ್ಲ. ಸಣ್ಣ ಇದ್ದರೆ ಏನೋ ಕಾಯಿಲೆ, ನೋಡೋಕ್ಕೊಂಥರ ಕಡ್ಡಿ ಥರ ಇದ್ದಾರೆ ಅಂತ ಇಷ್ಟಪಡಲ್ಲ, ದಪ್ಪ ಇದ್ದರೆ ದಪ್ಪಕ್ಕಿದ್ದಾರೆ ಅಂತಲೂ ಇಷ್ಟಪಡಲ್ಲ. ಅದಕ್ಕೆ ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ನೋಡಿಕೊಂಡು ನಾವು ಹೆಲ್ದಿಯಾಗಿರೋದ್ರಿಂದ ನಮ್ಮನ್ನು ಇಷ್ಟಪಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಸೆಕೆಂಡ್ ಒನ್ನು, ಡ್ರೆಸ್ಸಿಂಗ್ ಸೆನ್ಸು ಚೆನ್ನಾಗಿರಬೇಕು. ಯಾವಾಗಲೂ ಒಂದೇ ಥರ ಡ್ರೆಸ್ ಸೆನ್ಸ್ ಇಟ್ಕೊಳ್ಳೋದು ಮತ್ತು ಬೇಕೋ ಬೇಡವೋ ಅನ್ನೋ ಥರ ಇರೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ನಾವು ಯಾವ ಥರ ಡ್ರೆಸ್ಸಿಂಗ್ ಸೆನ್ಸಲ್ಲಿ ಇರ್ತೀವಿ ಅದನ್ನು ನೋಡಿ ಇನ್ನೊಬ್ರು ಕಾಪಿ ಮಾಡೋಕ್ಕೋಸ್ಕರನೂ ನಮ್ಮ ಇಷ್ಟಪಡ್ತಾರೆ. ಯಾವ ಥರ ಡ್ರೆಸ್ ಸೆಲೆಕ್ಟ್ ಮಾಡ್ತೀರಾ, ಯಾವ ಥರ ಚೂಸ್ ಮಾಡ್ತೀರಾ, ಯಾವ ಥರ ಎಲ್ಲ ಸೆಲೆಕ್ಟ್ ಮಾಡ್ತೀರಾ ಅಂತೇಳಿ ನಮ್ಮನ್ನು ಕೇಳೋಕ್ಕೋಸ್ಕರನಾದರೂ ನಮ್ಮ ಜೊತೆ ಇದ್ದು ನಮ್ಮನ್ನು ಇಷ್ಟಪಡ್ತಾರೆ. ಹಂಗಂತ ಯಾರಿಗೋಸ್ಕರನೂ ನಾವು ಚೆನ್ನಾಗಿರ್ಬೇಕು ಅಂತಲ್ಲ, ನಮ್ಮನ್ನು ನಾವು ಚೆನ್ನಾಗಿದ್ದರೆ, ನಮ್ಮನ್ನು ನಾವು ಚೆನ್ನಾಗಿ ನೋಡಿಕೊಂಡ್ರೆ, ನಮ್ಮನ್ನು ನಾವು ಪ್ರೀತಿಸಿದ್ರೆ ಮಾತ್ರ ನಮ್ಮನ್ನು ಬೇರೆಯವರು ಇಷ್ಟಪಡೋಕ್ಕೆ ಸಾಧ್ಯ, ಮತ್ತು ನಾವು ಕೂಡ ಬೇರೆಯವ್ರನ್ನ ಇಷ್ಟಪಡೋದಕ್ಕೆ ಸಾಧ್ಯ. ಮತ್ತು ಮೂರನೇದು ಬಂದು ದುಡ್ಡು. ದುಡ್ಡೇ ಜೀವನ ಅಲ್ಲ, ಹಾಗಂತ ದುಡ್ಡಿಲ್ಲದೆ ಇದ್ದರೆ ಜೀವನನೂ ಇಲ್ಲ. ಹಾಗಂತ ದುಡಿಮೆ ಮತ್ತು ದುಡ್ಡು ಎರಡೂ ಇರಬೇಕು. ದುಡಿದಲೇ ಮನೇಲಿರೋರಿಗೆ ನಿಜವಾಗ್ಲೂ ಬೆಲೆ ಇರೋದಿಲ್ಲ. ಹಾಗಂತ ದುಡಿಯೋರಿಗೆ ಬೆಲೆ ಜಾಸ್ತಿ. ಮತ್ತು ದುಡ್ಡಿದ್ರೇ ಜೀವನ ಅಲ್ಲ, ದುಡ್ಡು ಇಲ್ಲದೇನೂ ಕೂಡ ಜೀವನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೇ ದುಡ್ಡು ಮತ್ತು ದುಡಿಮೆ ಎರಡೂ ಇರಬೇಕು. ಹಾಗಾದರೆ ನಮ್ಮನ್ನು ಇಷ್ಟಪಡ್ತಾರೆ. ಇವಾಗ ಅಂಗೈ ಆಡಿದರೆ ನೆಂಟ ಅಂತ ಹೇಳ್ತಾರೆ, ಹಂಗೇನೆ ನಾವು ವೆಲ್ ಸೆಟಲ್ಲಿದ್ದರೆ ಮಾತ್ರ ನಮ್ಮನ್ನು ನೋಡೋರು ಮತ್ತು ನಮ್ಮನ್ನು ಇಷ್ಟಪಡೋರು. ಹಾಗಂತ ಕೆಲವು ಇನ್ನೊಬ್ರಿಗೋಸ್ಕರ ಜೀವನ ಮಾಡೋಕ್ಕಾಗಲ್ಲ. ನಮಗೋಸ್ಕರ ನಮ್ಮನ್ನು ನಾವು ನೋಡ್ಕೊಳ್ಳೋದಕ್ಕಾದರೂ ದುಡಿಮೆ ಮಾಡಬೇಕು, ನಮ್ಮವ್ರನ್ನ ನಾವು ನೋಡ್ಕೊಳ್ಳೋದಕ್ಕಾದರೂ ದುಡಿಮೆ ಮಾಡಬೇಕು, ಮತ್ತು ದುಡ್ಡಲ್ಲಿ ನಾವು ವೆಲ್ ಸೆಟಲ್ಲಿ ಇರಬೇಕು. ಹಾಗಾದರೆ ನಮ್ಮನ್ನು ಇಷ್ಟಪಡ್ತಾರೆ. ಮತ್ತು ಒಳ್ಳೆಯ ಗುಣಗಳು. ಇವಾಗ ಯಾರಾದರೂ ನಮ್ಮನ್ನು ನಂಬ್ಕೊಂಡು ಏನನ್ನಾದರೂ ನಮ್ಮ ಹತ್ರ ಶೇರ್ ಮಾಡ್ಕೊಂಡಿರ್ತಾರೆ, ಅದನ್ನು ನಾವು ಇನ್ನೊಬ್ರ ಹತ್ರ ಕೀಳರಿಮೆ ಮಾಡಿ ಹೇಳ್ಕೊಳ್ಳೋದಾಗಲಿ ಹೇಳೋದಾಗಲಿ ಮಾಡೋಕ್ಕೆ ಹೋಗ್ಬಾರ್ದು. ನಾವು ಒಬ್ಬರ ಮೇಲೆ ಯಾವ ಥರ ನಂಬಿಕೆ ಇಟ್ಕೊಂಡಿರ್ತೀವೋ ಅದೇ ಥರ ಅವರು ನಮ್ಮ ಮೇಲೆ ನಂಬಿಕೆನ ಇಟ್ಕೊಂಡಿರ್ತಾರೆ. ಆ ನಂಬಿಕೆನ ಅವರು ಉಳಿಸ್ಕೋಬೇಕಾಗುತ್ತೆ, ನಾವು ಉಳಿಸ್ಕೋಬೇಕಾಗುತ್ತೆ.
ಒಳ್ಳೆ ಗುಣಗಳು ಯಾರಲ್ಲಿ ಇರುತ್ತೆ, ಇವಾಗ ಒಬ್ರಿಗೆ ಕಷ್ಟಕ್ಕೆ ಆಗದೇ ಇದ್ರೂ ಪರವಾಗಿಲ್ಲ, ಅವ್ರ ಕಷ್ಟಕ್ಕೆ ಕಾರಣ ನಾವಾಗಿರಬಾರ್ದು. ಮತ್ತು ಕೆಲವೊಬ್ರು ಸಂತೋಷದಲ್ಲಿ ಭಾಗಿಯಾಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ದುಃಖದಲ್ಲಿ ನಾವು ಅವರಿಗೆ ಭಾಗಿಯಾಗಿರಬೇಕು. ನಮ್ಮ ದುಃಖಕ್ಕೆ ದೇವರು ಯಾವ ರೂಪದಲ್ಲಾದ್ರೂ ಕಳಿಸ್ತಾನೆ ಅಂತ ಹೇಳ್ತೀನಿ. ಅದಕ್ಕೆ ಒಳ್ಳೆ ಗುಣಗಳಿದ್ದರೆ ನಮ್ಮನ್ನು ಇಷ್ಟಪಡ್ತಾರೆ ಅಂತ ಹೇಳ್ತೀನಿ. ಮತ್ತು ಲಾಸ್ಟ್ ಒಂದು ಬಂದು ಪಾಸಿಟಿವ್ ಥಿಂಕಿಂಗ್ ಇರಬೇಕು. ಯಾಕಂದರೆ ಪಾಸಿಟಿವ್ ಥಿಂಕಿಂಗು ಯಾರೋ ಇಷ್ಟಪಡ್ತಾರೆ ಅನ್ನೋದಕ್ಕಿಂತ ಮುಖ್ಯವಾಗಿ ನಮಗೆ ಪಾಸಿಟಿವ್ ಥಿಂಕಿಂಗ್ ಇರಬೇಕು. ಯಾವಾಗಲೂ ನೆಗೆಟಿವ್ ಯೋಚನೆ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ನಮಗೆ ಬರ್ತಾ ಹೋಗುತ್ತೆ. ಅದರಿಂದ ಕಿರಿಕಿರಿ, ಸುಮ್ಮನೆ ಮನೇಲೂ ಕಿರಿಕಿರಿ ಅನಿಸುತ್ತೆ, ನಾವು ಏನರ ಮೇಲೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ಮತ್ತು ಏನು ಕೆಲಸ ಕೂಡ ಮಾಡೋದಕ್ಕಾಗಲ್ಲ. ಅದಕ್ಕೆ ನಮಗೆ ಪಾಸಿಟಿವ್ ಎನರ್ಜಿ ಮುಖ್ಯ, ಪಾಸಿಟಿವ್ ಥಿಂಕಿಂಗು ಮುಖ್ಯ. ಇವಾಗ ನಾವು ಯಾವಾಗಲೂ ನೆಗೆಟಿವ್ ಥಿಂಕಿಂಗೇ ಮಾತಾಡ್ತಾಯಿದ್ರೆ, ಅಯ್ಯೋ ಬಂದರು ನೋಡು, ಏನೇ ಮಾತಾಡಿದ್ರು ನೆಗೆಟಿವಾಗಿ ಮಾತಾಡ್ತಾಳೆ, ಏನೇ ಮಾತಾಡಿದ್ರು ನೆಗೆಟಿವಾಗಿ ಮಾತಾಡ್ತಾರೆ ಅಂತ ಸುಮ್ಮನೆ ಏನೋ ಲೇಜಿಯಾಗಿ ನೋಡ್ತಾ ಇರ್ತಾರೆ ನಮ್ಮನ್ನು. ಅದಕ್ಕೆ ನಮ್ಮನ್ನು ನಾವು ಯಾವಾಗಲೂ ಪಾಸಿಟಿವ್ ಆಗಿ ನೋಡಬೇಕು, ಪಾಸಿಟಿವ್ ಥಿಂಕಿಂಗ್ ಮಾಡಬೇಕು, ಪಾಸಿಟಿವ್ ಆಗಿ ಇರಬೇಕು. ಯಾರ ಬಗ್ಗೆನೂ ಯೋಚನೆ ಮಾಡಿಕೊಂಡು ನಮ್ಮ ಲೈಫ್ ಹಾಳು ಮಾಡ್ಕೊಳ್ಳೋದ್ಕಿಂತ ನಮ್ಮನ್ನು ನಾವು ನೋಡ್ಕೊಳ್ಳೋಣ, ನಮ್ಮನ್ನು ನಾವು ಪಾಸಿಟಿವ್ ಆಗಿರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಐದು ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಇಲ್ಲ 5 ಟಿಪ್ಸ್ ಇಷ್ಟ ಆದ್ರೂ ಕಮೆಂಟ್ ಮಾಡಿ. ಇಲ್ಲ ನಾನು ಯಾವುದ್ರ ಬಗ್ಗೆ ನಿಮಗೆ ವಿಡಿಯೋ ಮಾಡಬೇಕು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. Thank you friends.